ಈ ವೇದಿಕೆಯ ಮೇಲೆ ಆಶೀರ್ವ ಆಶೀರ್ವದಿಸಿದಂಥ ಎಲ್ಲ ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸುತ್ತಾ, ಇಂದು ರಣರಂಗದಲ್ಲಿ ಶತ್ರುವಿನ ಎದೆಗೆ ಎದೆ ಕೊಟ್ಟು ಎ- ಎದೆಗೆ ಗುಂಡ್ ಗು- ಗುಂಡಿಟ್ಟು ಆ ವೀರಮರಣ ಏ, ಹೊಂದುತ್ತಿರ್ತಕ್ಕಂಥ ಎಲ್ಲ ನನ್ನ ಯೋಧರನ್ನ ಈ ಈ ಒಂದು ಕ್ಷಣದಲ್ಲಿ ಸ್ಮರಿಸುತ್ತಾ, ಹಾಗೆ ಎಲ್ಲ ಈ ಒಂದು ಸು- ಸುಸಂದರ್ಭದಲ್ಲಿ ಸ್ಮರಿಸುತ್ತಾ, ಹ್ಮ್, ಈ ಒಂದು ಅ, ಸ್ವತಂತ್ರ ದಿನಾಚರಣೆ ಶುಭ ಬಲಿದಾನ ಮತ್ತೆ ಈ ಎಲ್ಲ ಹಲವಾರು ಮಹಾನ್ ವ್ಯಕ್ತಿಗಳ ಆ, ಒಂದು ರ- ರ- ಹತ್ಯಾಕಾಂಡ, ಈ ರೀತಿ ಇವೆಲ್ಲವೂ ನಮ್ಗೆ ನೆನಪಾಗ್ತದೆ. ಆದ್ರೆ ನಾವು ಒಂದು ಒಂದನ್ನು ನಮ್ಗೆ ಗೊತ್ತಿಲ್ಲ, ನಾವು ಸ್ವಾತಂತ್ರ್ಯವನ್ನು ಯಾವಾಗ ಕಳ್ಕೊಂಡ್ವಿ ಅಂತಕ್ಕಂಥದ್ದು ಬಹಳ ಅದರ ವ್ಯಾಪ್ತಿ ಬಹಳ ವಿಶಾಲವಾಗೈತಿ. ಆ, ನಾವು ಸ್ವಾತಂತ್ರ್ಯವನ್ನು ಯಾವಾಗ ಕಳ್ಕೊಂಡ್ವಿ ಅಂತ ಇದುವರೆಗೂ ನಾವು ಯಾರೂ ಯೋಚನೆಯನ್ನ ಮಾಡಿಲ್ಲ. ನಾವು ಸ್ವಾತಂತ್ರ್ಯ ಯಾವಾಗ ಕಳ್ಕೊಂಡ್ವಿ? ಹದಿನೇಳುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಆಗ್ತದ. ಆದ್ರೆ ಅವಾಗ ನಾವು ಮೇಲ್ನೋಟಕ್ಕೆ ಸೋತ್ವಿ. ಆದ್ರೆ ನಾವು ಸ್ವಾತಂತ್ರ್ಯವನ್ನು ಅವಾಗ ಕಳ್ಕೊಂಡ್ವಾ ಅಥವಾ ಸಿರಾಜುದ್ದೌಲ್ ಸೋತನ ಪ್ಲಾಸಿ ಕದನದೊಳಗ? ಅವಾಗ ಆ, ರಾಬರ್ಟ್ ಕ್ಲೈವ್ ತನ್ನ ಇತಿಹಾಸ ಪುಟದೊಳಗ ಹೇಳ್ತಾನಂತ, ಬರ್ಕೋತಾನ, ಆ, ನಾವು ಹದಿನೆಂಟು ಮುನ್ನೂರು ಕೇವಲ ಮುನ್ನೂರು ಜನ ಸೈನಿಕರು ಭಾರತೀಯ ಸೈನಿಕರನ್ನ ಹದಿನೆಂಟುನೂರು ಸೈನಿಕರನ್ನ ನಾವು ಹೊಡೆದಾಕ್ತೀವಿ ಅಂತಂದು ತನ್ನ ಇತಿಹಾಸ ಪುಟದೊಳಗೆ ಬಹಳ ವೀರ ವೀರತ್ವದಿಂದ ಬರ್ಕೊಂತಾನ. ಬರೀ ನ- ಅವ- ನಮ್ಮ ಸೈನಿಕರನ್ನ ಎಳ್ಕೊಂಡು ಹೋಗ್ತಿರುವಾಗ ಬರೀ ಗುಂಪು ನಿಂತು ಕಿಟಕಿಯಲ್ಲಿ ನೋಡಿದಂತ ಜನ ಒಂದೊಂದು ಕಲ್ಲು ಎಸೆದಿದ್ರೆ ಸಾಕಾಗಿತ್ತು, ನಾವು ಅಂದೇ ಭಾರತವನ್ನು ಬಿಟ್ಟು ಹೋಗಿದ್ವಿ ಅಂತ. ಅ ಮತ್ತೆ ಇವಾಗ ಸ್ವಾತಂತ್ರ್ಯವನ್ನು ನಾವು ಕಳ್ಕೊಂಡ್ವಾ. ಮತ್ತೆ ಮ್, ಸೂರತ್ಗೆ ಮೊದಲ ಬಾರಿಗೆ ವ್ಯಾಪಾರಕ್ಕಿಂತ ಕೈ ಹಿಡಿದು ಆ, ಬರ್ತಾರೆ ಪರಕೀಯರು, ಅವಾಗ ನಾವು ಸ್ವಾತಂತ್ರ್ಯವನ್ನ ಕಳ್ಕೊಂಡ್ವಾ. ಅಥವಾ ಅಲೆಕ್ಸಾಂಡರ್ ಭಾರತದ ಮೇಲೆ ಪ್ರತಿರೋಧವನ್ನು ತೀರ್ಸ್ಕೊಳ್ಳಕ್ ಬರ್ತಾನ, ಅವಾಗ ನಾವು ಸ್ವಾತಂತ್ರ್ಯವನ್ನು ಕಳ್ಕೊಂಡ್ವ. ಈ ರೀತಿ ಯೋಚನೆ ಮಾಡಿದಾಗ ಇದು ಬಹಳ ವಿಶಾಲವಾಗಿದೆ. ಇದು ನಿಧಾನಗತಿಯಲ್ಲಿ ಭಾರತವನ್ನ ನಾಶ ನಾಶಪಡಿಸಲು ಮುಂದಾದಂತ ಒಂದು ಆ, ಒಂದು ಹೆಜ್ಜೆ ಹೆಜ್ಜೆ ಅಂತ ಹೇಳ್ಬೋದು. ಈ ಈ ಸ್ವಾತಂತ್ರ್ಯ ಅಂದ ತಕ್ಷಣ ಆ, ಆ, ಸ್ವಾಮಿ ವಿವೇಕಾನಂದರು ಭಾರತದ ಬಗ್ಗೆ ಹೇಳ್ತಾರ ಭಾರತದ ಬಗ್ಗೆ ಹೇಳ್ತಾರೆ. ಇಡೀ ಆ, ಜಗತ್ತಿಗೆ ಕ ಯಾವುದೇ ಕೆಲಸ ಇಲ್ಲ ಅಂತ ಇಡೀ ಕರ್ಮಭೂಮಿಯ ಆಗಿ ಭಾರತವನ್ನು ನಾವು ನೋಡ್ಬೋದು ಅಂತ ಹೇಳ್ತಾರೆ. ಮತ್ತೆ ಅದೇ ಮ್ಯಾಕು ಎಲ್ಲಿದೆ ಎಂದು ನನ್ನನ್ನು ಕೇಳಿದರೆ ನಾನು ಹೇಳ್ತೀನಿ, ನನ್ನ ಕೈ ಯಾವ ಕಡೆ ಹೋಗುತ್ತಂದ್ರ ಜ- ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ನನ್ನ ಕೈ ಭಾರತದ ಕಡೆ ಹೋಗುತ್ತೆ. ಇದು ಇಂತಹ ಶ್ರೇಷ್ಠ ಭಾರತ ನನ್ನ ಭಾರತ ಅಂತ ಹೇಳ್ತಾರೆ. ಹಾಗೆ ವಾಜಪೇಯಿ ಅವರು ಒಂದು ಒಂದ್ ಕಡೆ ಹೇಳ್ತಾರೆ, ಅಮ್ಮ ಭಾರತ ಮಾತೆ, ಇನ್ನು ನೀನು ಮುಕ್ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಪಾಕಿಸ್ತಾನಗಳೇ ನಿನ್ನ ಭುಜಗಳು ಭುಜಗಳು.
ಕನ್ಫ್ಯೂಸ್ ಆಗ್ಬಿಡ್ತಮ್ಮ.
ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತದ ಸೊಂಟದಲ್ಲಿ, ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಗಾವು. ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ. ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿರುವ ಸುಂದರವಾದ ಹೂವು. ಸಮುದ್ರ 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 ದೇವತೆ ಭಾರತ ಮಾತೆಯ ಕಾಲುಗಳನ್ನು ತೊಳೆಯುತ್ತಿದ್ದಾಳೆ. ವಾಯುದೇವ ಚಾಮರಗಳನ್ನು ಬೀಸುತ್ತಿದ್ದಾನೆ. ಸೂರ್ಯ ಚಂದ್ರರು ಆರತಿ ಎತ್ತಿ ತಿಲಕವನ್ನು ಇಡ್ತಿದ್ದಾರೆ. ಏ ವಂದನ್ ಕಿ ಭೂಮಿ ಹೇ, ಏ ಅಭಿನಂದನ್ ಕಿ ಭೂಮಿ ಹೇ, ಅರ್ಪಣ್ ಕಿ ಭೂಮಿ ಹೇ, ಏ ದರ್ಪಣ ಕಿ ಭೂಮಿ ಹೇ, और एक मात्र तर्पण की ಭೂಮಿ ಹೇ. ಬಿಂದು ಬಿಂದು ಗಂಗಾ ಹೇ, ಕಂಕರ ಶಂಕರ ಶಂಕರ ಹೇ, ಜಿಯೆಂಗೆ ತೋ ಇಸ್ಕೆ ಲಿಯೇ, ಮರೆಂಗೆ ತೋ ಇಸ್ಕೆ ಲಿಯೇ ಅಂತ. ನಮ್ಮ ಭೂಮಿ ಬಹಳ ಪವಿತ್ರವಾದಂತ ಈ ರೀತಿ ವಿವರಿಸ್ತಾರೆ. ಹಾಗೆ ಭಾರ ಭಾರತ ಭಾರತ ಮಾತೆ ಇಂದು ತ್ರಿವರ್ಣ ಧ್ವಜ ಹಾರ್ ಹಾರ್ತಿರೋದು ತಾ ಅದು ಗಾಳಿಯ ಬಲದಿಂದಲ್ಲ. ಇಂದು ರಣರಂಗದಲ್ಲಿ ಕೊನೆಯುಸಿರೆಳೆದು ನಿಟ್ಟುಸಿರು ಬಿಟ್ಟು ತಾಯಿ ಭಾರತೀಯಗೆ ಮಡಿಲಲ್ಲಿ ನಿಟ್ಟುಸಿರು ಬಿಡ್ತಿದ್ದಾರಲ್ಲ, ಅಂತಹ ಅವರ ನಿಟ್ಟುಸಿರಿನಿಂದ ಇವತ್ತು ನಮ್ಮ ತ್ರಿವರ್ಣ ಧ್ವಜ ಹಾರ್ತಾ ಇದೆ. ನಮ್ಮ ನಮ್ಮ ಭಾರತ ದೇಶ ಎಂಥ ರಾಷ್ಟ್ರದಲ್ಲಿ ಎಂಥ ದೊಡ್ಡ ರಾಷ್ಟ್ರ ಅಂದ್ರೆ ಇಡೀ ಜಗತ್ತಿಗೆ ನಾವು ಖಗೋಳಶಾಸ್ತ್ರವನ್ನು ಮೊದಲ ಬಾರಿಗೆ ಹೇಳ್ಕೊಟ್ಟಿವಿ ಮತ್ತು ಗಣಿತಶಾಸ್ತ್ರವನ್ನು ನಾವು ವೇದವನ್ನ ನಾವು ಮೊದಲ ಬಾರಿಗೆ ಹೇಳ್ಕೊಟ್ಟಿವಿ. ಮತ್ತೆ ಆ ಮತ್ತು ಕುಂಪು ಕರಾಟೆಯನ್ನು ಇಡೀ ರಾಷ್ಟ್ರ ಇಡೀ ಜಗತ್ತಿಗೆ ನಾವು ಹೇಳ್ಕೊಟ್ಟಿವಿ. ಹಾಗೆ ಜೀವನ ಪದ್ಧತಿಯನ್ನು ನಾವು ಹೇಳ್ಕೊಟ್ಟಿವಿ ಮತ್ತೆ ಯೋಗವನ್ನ ನಾವು ಕಲಿಸ್ಕೊಟ್ಟಿವಿ. ಹಾಗೆ ಜಿ ಫಾರ್ ಜೆಮ್ ಜಿ ಜೆಮಿಟ್ರಿ ಗೊತ್ತಿದ್ದಾಗ ಸಿ ಫಾರ್ ಸಿಮಿಟ್ರಿಯಲ್ಲಿ ಮಾಸ್ಟರ್ ಡಿಗ್ರಿ ಪಡೆದಂತ ರಾಷ್ಟ್ರ ನನ್ನದು. ಆ ಇಡೀ ಜಗತ್ತಿನಲ್ಲಿ ಕ್ರಯೋಜೆನಿಕ್ ಇಂಜಿನ್ ತಯಾರಿಸುವುದು ಐದೇ ರಾಷ್ಟ್ರಗಳು, ಅದರಲ್ಲಿ ನನ್ನ ರಾಷ್ಟ್ರ ಕೂಡ ಒಂದು. ಇಡೀ ಜಗತ್ತಿನಲ್ಲಿ ಬಟ್ಟೆ ತಯಾರಿಸುವುದರಲ್ಲಿ ನನ್ನ ರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ. ಧಾನ್ಯ ತಯಾರಿಸುವುದರಲ್ಲಿ ನನ್ನ ರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ. ಕಬ್ಬಿಣದಲ್ಲಿ ಕಬ್ಬಿಣವನ್ನು ತಯಾರಿಕೆ ಮಾಡುವುದರಲ್ಲಿ ನನ್ನ ರಾಷ್ಟ್ರ ಎರಡನೇ ಸ್ಥಾನದಲ್ಲಿ. ವಜ್ರವನ್ನು ಕಟ್ ಕಟ್ ಮಾಡುವ ಒಂದು ಸ್ಥಾನದಲ್ಲಿ ನಮ್ಮ ರಾಷ್ಟ್ರ ಒಂದನೇ ಸ್ಥಾನದಲ್ಲಿ. ಹಾಲು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಹಾಗೆ ಇಂಜಿನಿಯರ್ಗಳನ್ನು ತಯಾರಿಸಿ ಟ್ರಾನ್ಸ್ಫರ್ ಮಾಡ್ತಿರೋದು ನಮ್ಮ ರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ. ದಂತವೈದ್ಯ ದಂತವೈದ್ಯರನ್ನ ನಾವು ಬೇರೆ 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 ದೇಶಗಳಲ್ಲಿ ಕಳಿಸೋದ್ರಲ್ಲಿ ನಾವು ಮೊದಲ ಸ್ಥಾನದಲ್ಲಿದ್ದೇವೆ. ಆದರೂ ಕೂಡ ನಮ್ಮ ಭಾರತ ದೇಶ ಇನ್ನೂ ಬಹಳ ಮುಂದುವರಿಬೇಕಾಗಿದೆ. ಆ ಸ್ವತಂತ್ರ ಅಂದ ಕ್ಷಣ ಈ ಸ್ವತಂತ್ರ ಭಾರತ ಆಗಿ ಎಪ್ಪತ್ತೇಳು ವರ್ಷ ಕಳೆದು ಎಪ್ಪತ್ತೆಂಟನೇ ವರ್ಷ ಕಾಲಿಟ್ಟರು ಕೂಡ ನಮ್ಮ ದೇಶದಲ್ಲಿ ಕೋಮುವಾದ ಇನ್ನೂ ಇದೆ. ಕೋಮುವಾದವನ್ನು ನಾವು ಬಿಡ್ತಾ ಇಲ್ಲ. ಕೋಮುವಾದ ಸ್ವತಂತ್ರ ಪೂರ್ವ ಸ್ವತಂತ್ರ ಬರುವುದಕ್ಕೆ ಕಾರಣ ಎಲ್ಲ ಸರ್ವಧರ್ಮಗಳ ಹೋರಾಟ ಅಂತಂದು ನಾವು ಹೇಳ್ತೀವಿ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತಕ್ಕಂಥ ನಾವು ಎರಡು ನಿಮಿಷಗಳನ್ನು ಹೇಳ್ತೀನಿ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರಣದ ರಣರಂಗದಲ್ಲಿರ್ತಾಳೆ. ಆಕೆಯ ಗೆಳತಿ, ಆ, ಆಕೆ ಝಾನ್ಸಿ ರಾಣಿಗೆ ಒಂದು ಗುಂಡು ಬೀಳ್ತಾ ಐತೆ, ಅದನ್ನ ತಡೆದು ಆಕೆ ಗೆಳತಿ, ಮುಸ್ಲಿಂ ಗೆಳತಿ ಮುಂಡಾರು ಅಂತಕ್ಕಂಥ ಆಕೆ ಗುಂಡನ್ನ ತಡೆದು ಹೇಳ್ತಾಳೆ. ಏ, ಆಕೆ ಪ್ರಾಣ, ಮುಂಡಾರುವಿನ ಪ್ರಾಣ ಹೋಗ್ತಾ ಇರುತ್ತೆ. ಝಾನ್ಸಿ ಕೇಳ್ತಾಳೆ, ನಿನಗೇನ್ ಬೇಕು, ನಿನ್ನ ಕ- ಕೊನೆ ಕ್ಷಣದಲ್ಲಿ ನಾನು ನಿನಗೆ ನಿನ್ನ ಆಸೆ ಏನಿದೆ ಅಂತ ಹೇಳ್ತಾನೆ. ಅವಾಗ ನಿನ್ನ ದತ್ತು ಪುತ್ರ ಈ ಝಾನ್ಸಿಯ ಆ, ಅಧಿಕಾರವನ್ನು ತಗೊಂತಾನೆ. ಆಗ ಆತನ ಆ, ಗುಂಡು ಬೀಳ್ಬೇಕಾದ್ರೆ ತಡಿ ತಡಿಲಿಕ್ಕೆ ನನ್ನ ಮಗನನ್ನೇ ನೀನು, ನನ್ನ ಮಗನಿದ್ದಾನೆ, ನನ್ನ ಮಗನನ್ನೇ ನೀನು ತೆಗೆದುಕೋ ಅಂತ ಮುಂಡಾರು ಹೇಳ್ತಾರಲ್ಲ, ಈ ರೀತಿಯ ಸಾಮರಸ್ಯ ಸ್ವತಂತ್ರ ಪೂರ್ವದಲ್ಲಿತ್ತು. ಹಾಗೆ ಸಿಪಾಯಿ ದಂಗೆಯಲ್ಲಿ ಒಂದು ಇನ್ಸಿಡೆಂಟ್ ಏನಂತಂದ್ರೆ, ಆ, ಸಿಪಾಯಿ ದಂಗೆಯಲ್ಲಿ ಇರುವಂತಹ ಭಾರತೀಯ ಸೈನಿಕರಿಗೆ ಆ, ಮದ್ದು ಗುಂಡುಗಳನ್ನ ನೀಡ್ತಿದ್ರು. ಆ ಮದ್ದು ಗುಂಡುಗಳ ಒಂದು ತುದಿಗೆ, ಆ ಮದ್ದಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರ್ತಿದ್ರು. ಈ ಇದು ಇದು ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಆ, ಹಂದಿ ನಿಷಿದ್ಧವಾಗಿತ್ತು. ಇದನ್ನು ವಿರೋಧಿಸಿ ಅಂದೇ ದೊಡ್ಡ ಒಂದು ಪ್ರಮಾಣದಲ್ಲಿ ತಿರುಗಿ ಬಿದ್ದಾಗ ಆವಾಗ ಬ- ಬ್ರಿಟಿಷರಿಗೆ ಗೊತ್ತಾಗುತ್ತೆ, ಇವರನ್ನ ಒಡೆದು ಆಳ್ಬೇಕು, ಇವರನ್ನ ಇವರು ಕೂಡಿದ್ರೆ ನಮ್ಮನ್ನ ಇಲ್ಲಿ ಇರೋಕ್ ಬಿಡಲ್ಲ. Then started ಒಡೆದು ಆಳುವ ನೀತಿ. ಈ ಅಂದಿನಿಂದ ಸ್ಟಾರ್ಟ್ ಆದ ಒಂದು ಒಡೆದು ಆಳುವ ನೀತಿ ಇಂದುವರೆಗೂ ನಮ್ಮ ದೇಶದಲ್ಲಿ. ಆದ್ರೆ ಇನ್ನೊಂದು ಒಂದು ವಿವಾದ ಇರ್ತದೆ, ಏನ ಏನು ಸ್ವಾತಂತ್ರ್ಯ ಶಾಂತಿಯಿಂದ ಬಂತು, ಕ್ರಾಂತಿಯಿಂದ ಬಂತು, ಎರಡೂ ಕೂಡ ಅತ್ಯಮೂಲ್ಯವಾದಂತ ಒಂದು ಸಂಗತಿಗಳೇ. ಶಾಂತಿ ಒಳಗೆ ದ್ವೇಷ ಇದೆ, ಅದನ್ನ ಹೊರಗಾಕ್ಲಾರ ಶಾಂತಿಯಿಂದ ಕುಂತು ಅದನ್ನು ಮಾ ಹೇಳೋದು ಬಹಳ ಕಷ್ಟ. ಹಾಗೆ ಮುಂದೆ ಸಾವಾಗುತ್ತೆ ಅನ್ನೋದು ನಂಗೆ ಗೊತ್ತಿದ್ರು ಕೂಡ ನಾನು ಸಾವಿಗೂ ಸಿದ್ಧ ಅಂತ ಹೋಗಿ ಕ್ರಾಂತಿಕಾರಿ ಆಗೋದು ಐತಲ್ಲ, ಅದು ಕೂಡ ಬಹಳ ಅತ್ಯಮೂಲ್ಯವಾದಂಥದ್ದು. ಸೊ ಈ ನಿಟ್ಟಿನಲ್ಲಿ ನಾವು ನಾವು ಒಂದು ಈ ದೇಶದ ಒಬ್ಬ ನಾವೇನು ದೇಶಕ್ಕೆ ಕೊಡ್ಬೇಕು ಅನ್ನೋದು ಬಹಳ ಮುಖ್ಯ ಆಗ್ತದ. ನಾವು ದೇಶ ನಮ್ಗಾಗಿ ಕೊಡೋದು ಮುಖ್ಯ ಅಲ್ಲ. ಈ ದಿನ ಆ, ನಮ್ಗೆಲ್ಲರಿಗೂ ಮತ್ತೆ ಗೊತ್ತಿರೋದೇ, ಭಾರತ ಮಾತೆಯ ಮಡಿಲಲ್ಲಿ ನಾವು ಸರಳವಾಗಿ ನಿಟ್ಟುಸಿರು ಬಿಟ್ಟಿದ್ದು ಮಲಗಿದಂತ ದಿನ ಈ ಸುದಿನ. ಈ ಸುದಿನದಂದು ಆ, ನನ್ನ ಎರಡು ತೊದಲು ನುಡಿಗಳನ್ನ ತಾಯಿ ಭಾರತೀಯ ಚರಣಗಳಿಗೆ ಅರ್ಪಿಸಿ.